ಸಮಾಚಾರ ನ್ಯೂಸ್ಗೆ ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ಸಂತೋಷ್ ಬೆಳ್ಳೂಟಿರವರ ನೆನಪಿನಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ಬರದಿಂದ ಸಾಗಿವೆ ಪರಿಸರ ಪ್ರೇಮಿ ದಿವಂಗತ ಸಂತೋಷ್ ಬೆಳ್ಳೂಟಿರವರ ನೆನಪಿನಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರು ಎಸ್ಎಸ್ಎಲ್ಸಿ ಮಕ್ಕಳಿಗೆ ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಾಳೆ ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದು ಕಾರ್ಯಕ್ರಮಕ್ಕೆ ಸಿದ್ದತೆಗಳು ಬರದಿಂದ ಸಾಗಿವೆ ಕಾರ್ಯಕ್ರಮಕ್ಕೆ ಮಳೆಯಿಂದ ತೊಂದರೆ ಆಗಬಾರದೆಂದು ಜರ್ಮನ್ ಟೆಂಟ್ ಅಳವಡಿಸಲಾಗುತ್ತಿದೆ ಅಡುಗೆ ಸಿಬ್ಬಂದಿಯವರು ನಾಳೆಯ ಕಾರ್ಯಕ್ರಮಕ್ಕೆ ಬಿಸಿ ಬಿಸಿ ರುಚಿಯಾದ ಅಡುಗೆ ತಯಾರಿ ಮಾಡಲು ಸಿದ್ದತೆಗಳು ಮಾಡಿಕೊಳ್ಳುತ್ತಿದ್ದಾರೆ ಪ್ರತಿಭಾ ಪುರಸ್ಕಾರದಲ್ಲಿ ಮಕ್ಕಳಿಗೆ ಉಡುಗೊರೆಯಾಗಿ ನೀಡಲು ಈಗಾಗಲೇ ಉಡುಗೊರೆಗಳು ಕಲ್ಯಾಣ ಮಂಟಪದಲ್ಲಿ ಶೇಖರಣೆ ಮಾಡಲಾಗಿದೆ ಈ ಎಲ್ಲಾ ಸಿದ್ದತೆಗಳನ್ನು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪರವರು ಕಾರ್ಯಕ್ರಮದ ಸ್ಥಳದಲ್ಲೇ ಇದ್ದು ಯಾವುದೇ ರೀತಿಯ ಕುಂದುಕೊರತೆಯಾಗದಂತೆ ಕಾರ್ಯಕರ್ತರಿಗೆ ಮಾರ್ಗದರ್ಶನ ನೀಡುತ್ತಿದ್ದು ನಾಳೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು ಆಯ್ಕೆ ಮಾಡಿ ಅವರಿಗೆ ಗೌರವಿಸಿ ಸನ್ಮಾನ ಮಾಡಿ ಅವ್ರಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯಕ್ರಮ ಕಳೆದ ಹತ್ತು ವರ್ಷಗಳಿಂದ ಸಹ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ ಕಳೆದ ವರ್ಷ ಮತ್ತು ಈ ವರ್ಷದ ಸಾಲಿನಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಮಕ್ಕಳನ್ನ ಕರೆದು ನಾವು ಇವತ್ತು ನಾಳೆ ಭಾನುವಾರ ಕಾರ್ಯಕ್ರಮ ಮಾಡಿ ಅವ್ರಿಗೆ ಗೌರವ ಸಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ವಿ ಸಂತೋಷ್ ಬೆಳ್ಳುಟ್ಟಿಯವರು ಕಳೆದ ಏಪ್ರಿಲ್ನಲ್ಲಿ ನಮ್ಮನ್ನೆಲ್ಲ ಅಗಲಿ ನಮ್ಮನ್ನು ಬಿಟ್ಟು ದೂರ ಹೋಗಿರೋವಂಥದ್ದು ಅವರ ನೆನಪು ನಮಗೆ ಅವರ ಕಾರ್ಯಶೈಲಿ ಅವರ ಸಿದ್ಧಾಂತಗಳು ಅವರ ಆಚಾರ ವಿಚಾರಗಳೆಲ್ಲೂ ಸಹ ನಮಗೆ ಪ್ರೀತಿ ಭಾಳಷ್ಟು ಆದರ್ಶ ಅವರ ನೆನಪಿನಲ್ಲಿ ಅವರ ಒಂದು ನೆನಪಿಗಾಗಿ ಕಾರ್ಯಕ್ರಮ ಮಾಡ್ತಾರಂಥದ್ದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಎಲ್ಲರೂ ಒಂದು ಪ್ರೋತ್ಸಾಹ ಮಾಡಲಿ ಸಹಕಾರ ಕೊಡಲಿ ನಿಟ್ಟಿನಲ್ಲಿ ಸಂತೋಷ ಬೆಳೆಸಿ ಅವರ ಆತ್ಮಕ್ಕೂ ಶಾಂತಿ ಸಿಗಲಿ ತುಂಬ ಒಳ್ಳೆಯದಾಗಿ ನಾನು ಸರ್ ನಾವು ಎಷ್ಟು ಮಕ್ಕಳಿಗೆ ಪ್ರೋಸೈಸ್ ಮಾಡ್ತಾ ಇದ್ದೀರಿ ಸರ್ ಒಂದು ಹೆಚ್ಚು ಮಕ್ಕಳಿಗೆ ನಾವು ಎಷ್ಟು ಜನ ಸೇರ್ಬೋದು ಅಂತ ಮಾಡಿದ್ದೀರಿ ಸರ್ ಎರಡು ಸಾವಿರ ಜನ ಸೇರ್ಬೋದು ಅಂತ ಎಲ್ಲ ನಮ್ಮ ಮುಖಂಡಗಳ್ನೂ ಕರೆದಿದ್ದೀವಿ ಜಿಲ್ಲೆ ಇವರು ನಮ್ಮ ಕಂದಾಯ ಸಚಿವ ಕೃಷ್ಣಾ ಬೈರೇಗೌಡರು ಬರ್ತಿದ್ದಾರೆ ಸುಧಾಕರ್ ಅಣ್ಣ ಬರ್ತಿದ್ದಾರೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಬರ್ತಿದ್ದಾರೆ ಎಂ ಐ ಸಿ ಅನಿಲ್ ಕುಮಾರ್ ಅವರು ಮತ್ತು ಎಂ ಪಿ ಕೇಟ್ ಕೆಂಗ್ ಆಫ್ ಗೌತಮ್ ಅವರು ಬರ್ತಾ ಇದ್ದಾರೆ ರಾಜ್ಯಸಭಾ ಮೆಂಬರ್ ರಾಜೀವ್ ಗೌಡ್ರು ಬರ್ತಾ ಇದ್ದಾರೆ ಮೀನಾಕ್ಷಿ ಕೃಷ್ಣ ಬೈರೇಗೌರು ಬರ್ತಾ ಇದ್ದಾರೆ ಹಲವಾರು ಗಣ್ಯರು ಮತ್ತು ಅವರ ಸಂತೋಷ್ ಬೆಳೂಟಿ ಸ್ನೇಹಿತರು ಇಲ್ಲಿ ಅವರ ಪ್ರೀತಿ ಪಾತ್ರದಲ್ಲೂ ಸಹ ಸೇರುವ ಅವರ ನೆನಪು ಕಾರ್ಯಕ್ರಮ ಇರೋದು ಹೆಚ್ಚಿನ ಜನ ಸೇರಿ ಇಲ್ಲಿ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಾರೆ ಅಂತೇಳಿ ನಾನು ನಂಬಿಕೆ ಸಂತೋಷ್ ಬೆಳ್ಳುಟ್ಟಿಯವರ ಭಾಳ ಕನಸಿನ ಒಂದು ಜೀರ್ಣೋದ್ಧಾರದ ಕಾರ್ಯ ಈ ಗುಟಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಚೌಟ್ರಿನ ಕಲ್ಯಾಣ ಮಂಟಪನ ಜೀರ್ಣೋದ್ಧಾರ ಮಾಡಿರೋಂಥದ್ದು ಭಾಳಷ್ಟು ಜವಾಬ್ದಾರಿ ತಗೊಂಡು ಇಲ್ಲಿ ನೆನೆಗುದಿ ಬಿದ್ದು ಹಾಳಾಗಿದ್ದದೆಲ್ಲ ತೆಗೆದು ಅವರು ಪುನರ್ಜೀವನಗೊಳಿಸಿ ಮತ್ತು ಇಲ್ಲಿ ಬಡವರು ಆರ್ಥಿಕವಾಗಿ ಅನುಕೂಲ ಇಲ್ಲಂಥವರೆಲ್ಲರೂ ಸಹ ಇಲ್ಲಿ ಮದುವೆಗಳು ಮಾಡ್ಕೊಳ್ಳೋದಕ್ಕೆ ಒಂದು ಕಲ್ಯಾಣ ಮಂಟಪನ ಈಗ ಸಜ್ಜುಗೊಳಿಸಿ ನಮಗೆ ಅರ್ಪಣೆ ಮಾಡಿರೋಂಥದ್ದು ಸಹ ಸಂತೋಷ್ ಬೆಳ್ಳುಟಿಯವರ ಒಂದು ಸಾಧನೆ ಅವರ ಒಂದು ಬದ್ಧತೆ ಜನಗಳ ಬಗ್ಗೆ ಇದ್ದಂಥ ಕಾಳಜಿನ ಇಲ್ಲಿ ಕಾಣ್ತದೆ ಆ ನಿಟ್ಟಿನಲ್ಲಿ ಈಗ ಗುಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪ ಸಂಪೂರ್ಣವಾಗಿ ತಯಾರಾಗಿ ಸಾರ್ವಜನಿಕರ ಸೇವೆಗೂ ಸಹ ಇಲ್ಲಿ ಸನ್ನದ್ಧ ಆಗಿರೋಂಥದ್ದನ್ನು ಎಲ್ಲ ಸಾರ್ವಜನಿಕರು ಬಳಸ್ಕೊಳ್ಳೋಂಥದ್ದು ಆಗಬೇಕು ಭಾಳಷ್ಟು ಕಡಿಮೆ ಹಣದಲ್ಲಿ ಒಂದು ಹದಿನೈದು ಇಪ್ಪತ್ತು ಸಾವಿರದಲ್ಲಿ ಇಲ್ಲಿ ಮದುವೆ ಮಾಡ್ಕೊಂಡು ಹೋಗೋಂಥ ವಾತಾವರಣ ಸಂಪೂರ್ಣವಾಗಿ ಇಲ್ಲಿ ಸಿದ್ಧ ಇದೆ ಚೌಟ್ರಿ ಏನು ಪೆಂಡಾಲ್ ವ್ಯವಸ್ಥೆ ಬೇಕಿಲ್ಲ ಎಲ್ಲನೂ ಸಹ ಇಲ್ಲಿ ವ್ಯವಸ್ಥೆ ಇರ್ತದೆ ಚೇರ್ಸ್ ವ್ಯವಸ್ಥೆ ಇರ್ತದೆ ಡೈನಿಂಗ್ ಹಾಲಲ್ಲಿ ಪಾತ್ರೆ ಸಾಮಾನು ಅವ್ರು ತರೋಂಥದ್ದು ಇರೋದಿಲ್ಲ ಏನೋ ಅಡುಗೆ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಗ್ಯಾಸು ಕುಡಿಯೋ ನೀರು ಏನಾದರೂ ಸೌಕರ್ಯ ಅವರು ತಗೊಂಡು ಬಂದರೆ ಆಯಿತು ಮದುವೆ ಮಾಡಿಕೊಂಡು ಹೋಗೋಂಥದ್ದು ಆಗ್ತದೆ ಹಾಗಾಗಿ ಸಂಪೂರ್ಣವಾಗಿ ಬಡವರಿಗೆ ಅನುಕೂಲ ಆಗೋಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಕೆಲಸ ಇದಾಗಿರೋದನ್ನು ಎಲ್ಲರೂ ಸಹ ಬಳಸ್ಕೊಳ್ಬೇಕು ಈ ದೇವಸ್ಥಾನ ಚೌರ್ಟಿ ಕಲ್ಯಾಣ ಮಂಟಪನ ಎಲ್ಲರೂ ಉಪಯೋಗಿಸ್ಕೊಂಡು ಮತ್ತೆ ಇದಕ್ಕೆ ಜೀವ ತುಂಬಂಥ ಕೆಲಸ ಆಗಬೇಕು ಅಂಥೇಳಿ ನಾನು ತಮ್ಮ ಮುಖೇನ ಮನವಿ ಮಾಡ್ತೀನಿ ಆನೂರು ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಸಂತೋಷ್ ಯುವ ಮುಖಂಡ ಆನೂರು ಆನಂದ್ ದೇವರಾಜ್ ಮಳಮಾಚನಹಳ್ಳಿ ಮುನರಾಜ್ ಸಂತೋಷ್ ರಮೇಶ್ ದೊಡ್ಡದಾಸರಹಳ್ಳಿ ದೇವರಾಜ್ ವರದರಾಜ್ ಮೂರ್ತಿ ಯುವ ಕಾಂಗ್ರೆಸ್ನ ದರ್ಶನ್ ಸೇರಿದಂತೆ ಇನ್ನೂ ಮುಂತಾದವರು ಸ್ಥಳದಲ್ಲಿದ್ದು ಕಾರ್ಯಕ್ರಮದ ಸಿದ್ದತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ ವರದಿ ಗೋವರ್ಧನ್ ಪ್ರೈವೇಟ್ ಶಾಲೆಗಳ ಎಲ್ಲ ಸ್ಕೂಲ್ ಮಕ್ಕಳ ಒಂದು ಪರ್ಸೆಂಟೇಜ್ ಮೇಲೆ ಒಂದು ನೈಂಟಿ ಫೈವ್ ಪರ್ಸೆಂಟೇಜ್ ಮೇಲೆ ನಾವು ತಗೊಂಡು ಎಲ್ಲ ತಾಲೂಕಿನಾದ್ಯಂತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಕಳೆದ ಬಾರಿ ನಾವು ಆ ಪ್ರತಿಭಾ ಪುರಸ್ಕಾರ ಮಾಡಿರ್ಲಿಲ್ಲ ಕಳೆದ ಬಾರಿ ಮತ್ತು ಈ ಬಾರಿ ಎರಡೂ ತಗೊಂಡು ಪ್ರತಿಭಾ ಪುರಸ್ಕಾರವನ್ನು ಅಚ್ಚುಕಟ್ಟಾಗಿ ಅಂತೇಳಿ ನಮ್ಮ ಶಿಲ್ಗಟ್ಟ ತಾಲೂಕಿನ ಕಾಂಗ್ರೆಸ್ ಮುಖಡಾದ ಆಂಜಿನಪ್ಪ ಪುಟ್ಟಣ್ಣವರು ಮಾಡ್ತಾಯಿದ್ದಾರೆ ಭಾಳಷ್ಟು ಮೂರು ಸಾವಿರ ಜನಗಳ ಒಂದು ಕಾರ್ಯಕರ್ತರು ಮುಖಂಡರು ಎಲ್ಲ ಭಾಗಿಯಾಗ್ತಾರೆ ಮತ್ತು ಮಕ್ಕಳು ಮತ್ತು ಅವರ ತಂದೆ ತಾಯಿ ಎಲ್ಲ ನಾಳೆ ಇದ್ದಾರೆ ಮಕ್ಕಳಿಗೆ ಒಂದು ಭವಿಷ್ಯದ ಮುನ್ನುಡಿಗಾಗಿ ಈ ಕೆಲಸವನ್ನು ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿದ್ದೀವಿ ಎಸ್ ಮುಂಗರಾಜ ನಮ್ಮ ಊರು ಇವರ ತರಲ್ಲಿ ಸಾಲಿ ಹತ್ರ ನಾವು ಬಟ್ರೋ ಐಟಮ್ ಹೇಳೋದಕ್ಕೆ ಪಲಾವು ಚಟ್ನಿ ರೋಟಿ ಪನ್ನೀರ್ ಗ್ರೇವಿ ಜಾಗಿ ರುಮಾಲ್ ರೋಟಿ ಪನ್ನೀರ್ ಗ್ರೇವಿ ಪಲಾವು ಚಟ್ನಿ ಮೆಣಸಿನ್ಕಾಯಿ ಬಟ್ಟೆ ಮಾಡಿಸ್ತಾ ಇದ್ದೀರಾ ಎರಡು ಸಾವಿರ ಐದು ಸಾವಿರದ ಐನೂರರಿಂದ ಎರಡು ಸಾವಿರ ಕಟ್ಟಾಗಿ ಮಾಡಬೇಕು ಅಂತೇಳಿ ನಾಳೆ ಸಿದ್ಧತೆಗಳುಕೊಳ್ತಾ ಇದೆ ಬೆಳ್ಳೂಟಿ ಗೇಟಲ್ಲಿ ನಮ್ಮ ಬೆಳ್ಳೂಟಿ ಸಂತೋಷ್ಗಿನ್ ಅವರ ನಮ್ಮ ಮುಖಂಡರಿದ್ದರು ಅವರು ನಮ್ಮ ನೆಚ್ಚಿನ ಒಂದು ಮುಖಂಡರು ಅವರ ನೆನಪಿನಲ್ಲಿ ದಿವಂಗತ ಆಗಿ ಆಗಿದ್ದಾರೆ ಅವರ ಅವರ ನೆನಪಿನಲ್ಲಿ ಮಾ ನಾವು ಮಾಡಬೇಕು ಅಂತ ಹೇಳಿ ನಾವು ನಾಳೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಮತ್ತು ಬೆಳ್ಳೂಟಿ ಗ್ರಾಮದಲ್ಲಿ ಕಾನೂರು ಪಂಚಾಯಿತಿ ಗ್ರಾಮದಲ್ಲಿ ಭಾಳಷ್ಟು ಕೆಲಸ ಬೆಳ್ಳೂಟಿ ಸಂತೋಷನವರು ಮಾಡಿದ್ದರು ಊರಿನ ಗ್ರಾಮದಲ್ಲಿ ಗ್ರಂ ಗ್ರಂಥಾಲಯ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಕೆರೆಯ ಒಂದು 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 ಲಕ್ಷದ ಗಿಡ ನೆಟ್ಟು ಅವರೊಂದು ಅಭಿವೃದ್ಧಿಯಾಗಿ ಕೆರೆಯ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ದು ಮತ್ತು ಇಲ್ಲಿ ಬೆಳ್ಳೂಟಿ ಗೇಟಲ್ಲಿ ಹಳೆಯ ಒಂದು ಚೌಟ್ರಿ ಒಂದಿತ್ತು ಆಂಜನೇಯ ದೇವಾಲಯ ಅಂತ ಮತ್ತೆ ಅದನ್ನೆಲ್ಲ ಒಂದು ಕ್ಲೀನಾಗಿ ಬಡವರಿಗೆ ಅನುಕೂಲ ಆಗುವಂತೆ ಈಗ ಬೇರೆ ಕಡೆ ನಾನಾ ರೀತಿಯಾಗಿ ಚೌಟ್ರಿಗಳಾಗಿದೆ ಒಂದು ಒಂದೂವರೆ ಲಕ್ಷ ತೊಗೊಳ್ತಾರೆ ಈ ಬೆಳ್ಳು ಟಿಕೆಟ್ನಲ್ಲಿ ಯಾರೇ ಬಡವ್ರ ಬಗ್ಗೆ ಒಂದು ಮದುವೆ ಮಾಡಬೇಕಾದ್ರೆ ಒಂದು ಬೇರೆ ಹತ್ತು ಸಾವಿರ ರೂಪಾಯಿಗಳಲ್ಲಿ ಮದುವೆಯನ್ನು ಮೂವತ್ತು ಸಾವಿರ ಬಾಡಿಗೆಯನ್ನು ನೀಡಲಾಗುತ್ತದೆ ಮತ್ತು ತುಂಬ ಚೆನ್ನಾಗಿದೆ ಮೂರು ಸಾಲಿದೆ ಹಾಲಿದೆ ವೃತಿಯಾಗಿ ಇಲ್ಲಿ ಬಡವರು ಮಾಡ್ಕೊಬೋದು ಮದುವೆಗಳನ್ನ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ಮಾಡ್ಕೊಬೋದು ನಾವು ಅಚ್ಚುಕಟ್ಟಾಗಿದೆ ಮೊನ್ನೆ ಪುಟ್ಟಣ್ಣವ್ರು ಕೂಡ ಈ ಚೌಟ್ರಿಗೆ ಭಾಳಷ್ಟು ಒಂದು ಹದಿನೈದು ಇಪ್ಪತ್ತು ಲಕ್ಷಗಳ ವೆಚ್ಚದಲ್ಲಿ ಪಾತ್ರೆ ಸಾಮಾನು ಪಾತ್ರೆ ಸಾಮಾನು ಮತ್ತು ಎಲ್ಲ ಏನು ಸೌಕರ್ಯ ಬೇಕೋ ಇಲ್ಲೆಲ್ಲ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ ಧನ್ಯವಾದಗಳು